ಹಾಯ್ ಸ್ನೇಹಿತರೆ, ಜೈ ಹಿಂದ್ ಎಲ್ಲರಿಗೂ ಕೂಡ. ನಾನು ಒಂದು 15 ದಿನ ಆಯ್ತನ ನಿಮ್ಗೊಂದು ಕಮ್ಯುನಿಟಿ ಅಂತ ಹಾಕಿದ್ದೆ, ಒಂದು ಪೋಸ್ಟನ್ನು ಹಾಕಿದ್ದೆ. ಏನಪ್ಪ ಅಂತಂದ್ರೆ 2011ರ ಬ್ಯಾಚ್ನಲ್ಲಿ SSC GD first of all batch SSC ಅಂತೆ GD ಅಂತೆ ಸ್ಟಾರ್ಟ್ ಆಗಿದ್ದ. ಅವಾಗ ಆ ಬ್ಯಾಚ್ನಲ್ಲಿ ಒಬ್ಬರು ಸೈನಿಕರು ನನಗೆ ಭೇಟಿಯಾಗಿದ್ರು. ಅವರು ಒಂದು ಸ್ವಲ್ಪ ನನಗೆ ಎಲ್ಲೇ ಸಿಕ್ಕಾಗ ಅವ್ರ ಜೊತೆ ಮಾತಾಡಿದೆ ನಾನು, ಯಾವ ಥರ ಸೈನಿಕ ಸೇರ್ಕೊಂಡ್ರಿ ಅಂತ ತಿಳ್ಕೊಂಡ ಅವ್ರದ್ದೆಲ್ಲ ನನಗೆ ಅವ್ರು ನನ್ನ ಸ್ಟೋರಿಯನ್ನು ಬಿಚ್ಚಿಟ್ರು. ಅದಕ್ಕೆ ನನಗೇನು ಅನ್ನಿಸ್ತಪ್ಪ ಅಂತಂದ್ರೆ, ನಮ್ಮ ಹುಡುಗರು ಸಾಕಷ್ಟು ಜನ ಸೈನಿಕರ ಸ್ಟೋರಿಯನ್ನು ಕೇಳ್ಬೇಕಂತ ಬಹಳಷ್ಟು ಜನ ಇಚ್ಛೆಯಿಂದ ಕುಂತಿದಾರ. ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ಕೊಂಡೆ ನಾನು, ಸರ್ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಬಹಳ ಜನ ಹುಡುಗರು ಕೇಳ್ತಾ ಇದಾರ, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ನಮ್ಮ ಹುಡುಗರಿಗೆ ಸ್ಟೋರಿ ಹೇಳ್ರಿ, ಅವ್ರಿಗೆ ಒಂದು ಸ್ವಲ್ಪ ಮೋಟಿವೇಟ್ ಆಗುತ್ತೆ. ಅವ್ರು ಹೇಳಿದಂಥ ಮೋಟಿವೇಟ್ ಇಂಪಾರ್ಟೆಂಟ್ ಅಲ್ಲ, ನಿಮಗೆ ನೀವು ಮೋಟಿವೇಟ್ ಆಗ್ಬೇಕು. ಆದ್ರೆ ಅವ್ರು ನಿಮ್ಗೆ ಸಕ್ಸಸ್ ಸ್ಟೋರಿಯನ್ನು ಯಾವ ಥರ ಮಾಡಿದ್ರು, ಪ್ರಯತ್ನವನ್ನು ಮಾಡಿದ್ರು, ಅವರು ಸಾಕಷ್ಟು ಸಲ ಸೋತರು ಕೂಡ ಸಕ್ಸಸ್ ಕಾಣ್ತೀನಿ ಅನ್ನೋ ಅವರಲ್ಲಿ ಹಂಬಲ ಇತ್ತು. ಅದಕ್ಕೋಸ್ಕರ ಅವ್ರದ್ದೆಲ್ಲ ಸ್ಟೋರಿ ಕೇಳಿದ ತಕ್ಷಣ ನನಗೂ ಒಂಥರ ಏನೋ ಫೀಲ್ ಆಯ್ತು. ಓಕೆ, ನಾನು ಇದ್ರ ಬಗ್ಗೆ ಇವ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂದ್ರೆ ಇವರಂಥ ಜರ್ನಿ ಇನ್ನೂ ಸಾಕಷ್ಟು ಹುಡುಗರು ಇದಾರಲ್ಲ, ಅವ್ರಿಗೆ ಕೂಡ ಯೂಸ್ ಆಗಲಿ ಅಂತ ಹೇಳ್ಕೇಶಂದ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. 2-3 ತಿಂಗಳಾಯ್ತು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳಕತ್ತಿ. ಆದ್ರೆ ಈಗ ಸೂಟಿ ಬಂದಿದ್ದಾರೆ. ಅವ್ರ ಬಂದ ತಕ್ಷಣನೇ ಅವ್ರ ಹತ್ರ ಕಾಲ್ ಮಾಡಿ ಕೇಳ್ಕೊಂಡೆ. ಸೂಟಿ ಬರೋಕಿನ ಮುಂಚೆನೇ ನಿಮಗೆ ಪೋಸ್ಟ್ ಹಾಕಿದ್ದೆ ನಾನು. ಬಂದ ತಕ್ಷಣ ಕಾಲ್ ಮಾಡಿದ ತಕ್ಷಣ ಆದ್ರೆ ಅವರು ಬಂದಿದ್ದಾರೆ. ಈಗ ನಿಮ್ಗೆ ಅವ್ರ ಬಗ್ಗೆ ನನಗೆ ಹೇಳ್ಬೇಕಂತಂದ್ರೆ ಇನ್ನೂ ಎಷ್ಟು ಭಾಳ ಹೇಳಿದ್ರು ನಿಮ್ಗೆ 2 ತಾಸು ಹೇಳಿದ್ರು ಕೂಡ ಕಡಿಮೆನೇ. ಅವ್ರು ನಿಮ್ಗೆ 10 ಅಥವಾ 5-10 ನಿಮಿಷದಲ್ಲಿ ನಿಮ್ಗೆ ಕ್ಲಿಯರಿಟಿಯಾಗಿ ಅವ್ರ ಲೈಫ್ ಸ್ಟೋರಿ ಆಯಿತು, ನಿಮ್ಗೆ ಯಾವ ಥರ ಟ್ರೈ ಮಾಡ್ಬೇಕು ಅನ್ನೋದನ್ನ ಕೊಡ್ತಾರೆ, ನೋಡ್ಕೊಳ್ರಿ. ಬನ್ನಿ ಸರ್. ಈಗ ಇವರೇ ಇದರ ನಿಮಗೆ ಪೋಸ್ಟ್ ಕೂಡ ಹಾಕಿದ್ದೆ ನಾನು. ಇವರು ಯಾವ ಟ್ರೇಡ್ನಲ್ಲಿ ಯಾವ ಪೋಸ್ಟ್ GD CT GD ಅಂತ ಹೇಳಿ ಯಾವುದರಲ್ಲಿ ITBP CRPF Assam Rifle ಈ ಥರ ಹಾಕಿದ್ದೆ. ಸಾಕಷ್ಟು ಜನ ಕಮೆಂಟ್ ಹಾಕಿದ್ರಿ. ಅದಕ್ಕೋಸ್ಕರ ಈಗ ಅವ್ರು ಹೇಳ್ಕೊಡ್ತಾರೆ, ನೋಡ್ಕೊಳ್ಳಿ. ಹೇಳಿ ಸರ್ ಅವರು.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನನ್ನ ಲೈಫ್ ಸ್ಟೋರಿ ಈ ಥರ ಇದೆ, ಕೇಳಿ ಎಲ್ಲರೂ. ಮೊದಲನೇದಾಗಿ ನಾನು ಇಂಡಿಯನ್ ಏರ್ಫೋರ್ಸಲ್ಲಿ 3 ಸಾರಿ ಟ್ರೈ ಮಾಡಿದೆ. 2008ರಿಂದ 2010ರೊಳಗೆ 3 ಸಾರಿ ಎಕ್ಸಾಮ್ ಬರೆದು ಎಕ್ಸಾಮ್ನಲ್ಲಿ ಸಕ್ಸಸ್ ಆಗಲಿಲ್ಲ ಆ ಟೈಮಲ್ಲಿ. ಇಂಡಿಯನ್ ಆರ್ಮಿ ಕೂಡ 4 ಸಾರಿ ಮಾಡಿದೆ, 4 ಸಾರಿ ಟ್ರೈ ಮಾಡಿದೆ ಇಂಡಿಯನ್ ಆರ್ಮಿ. 2 ಸಾರಿ ಎಕ್ಸಾಮಲ್ಲಿ ಮೆರಿಟ್ ಕುಂದಿರಲಿಲ್ಲ, 2 ಸಾರಿ ಮೆಡಿಕಲ್ ಫೇಲ್ ಆಯಿತು. ಇಂಡಿಯನ್ ನೇವಿ ಕೂಡ ಒಂದು ಸಾರಿ ಟ್ರೈ ಮಾಡಿದ್ದೀನಿ. ಇದು ಕೂಡ ಎಕ್ಸಾಮಲ್ಲಿ ಅವಾಗಂದರೆ ಇಂಗ್ಲೀಷ್ ಅಂದರೆ ಭಾಳ ಟಫ್ ನಮಗೆ, ಇಂಗ್ಲೀಷ್ ಓದೋದಂದರೆ ಹಳ್ಳಿ ಜನ ಅಲ್ಲ, ಹಿಂಗಾಗಿ ಟಫ್ ಅನ್ನಿಸ್ತು. ಅದು ಇದು ಕೂಡ ಆಗಲಿಲ್ಲ Indian navy. Karnataka forest guard ಇದು ಕೂಡ 2 ಸಾರಿ ಟ್ರೈ ಮಾಡಿದ್ದೀನಿ. ಒಂದು ಸಾರಿ ಎಕ್ಸಾಮಲ್ಲಿ ಫೇಲ್ ಆಗಿದೆ, ಒಂದು ಸಾರಿ ಫಿಸಿಕಲಲ್ಲಿ ಫೇಲ್ ಆಯ್ತು ಇದು. ಅದೇ ರೀತಿ ನೆಕ್ಸ್ಟ್ SDA SDA ಕೂಡ ಎಕ್ಸಾಮ್ ಬರ್ದಿದ್ದೀನಿ ಒಂದು ಸಾರಿ. ಇದು ಕೂಡ ಅವಾಗ ಅಂದರೆ ಸ್ಟಡಿ ಮಾಡೋದು ಕಡಿಮೆ ಇತ್ತು ಆ ಟೈಮ್ನಲ್ಲಿ. ಏನಂದರೆ ನೌಕರಿ ಅಂದರೆ ಎಲ್ಲ ಕಡೆ ಹೋಗೋದು, ಬರೀ ಆರ್ಮಿಗೆ ಹೋಗೋದು ಜಾಸ್ತಿ ಇತ್ತು. SD ಅಂಕರು ಕಷ್ಟನ ದೊಡ್ಡ ಕಷ್ಟ ಐತಿ SD. ಬರೀ ಆರ್ಮಿಗೆ ಹೋಗೋದು, ಆರ್ಮಿ ಹೋಗೋದು ಒಂದು ಹುಚ್ಚ ಆ ಟೈಮಲ್ಲಿ. ಅದೇ ನೆಕ್ಸ್ಟ್ ಕರ್ನಾಟಕ ಪೊಲೀಸ್ ಕೂಡ ಟ್ರೈ ಮಾಡಿದ್ದೇನೆ, ಸಿವಿಲ್ ಪೊಲೀಸ್. ಅವಾಗ ಏನಿತ್ತು, PUC marks ಅಥವಾ ಇದು CET marks ಎರಡು ಕೂಡ ಪ್ಲಸ್ ಇತ್ತು ಆ ಟೈಮ್ನಾಗ. ಎರಡು ಕೂಡಿಸಿ ಪ್ಲಸ್ ಮಾಡ್ಕೇಸಿಂದ ಮೆರಿಟ್ ನಿಂದಿರ್ತಿತ್ತು. ಅವಾಗ ಕೂಡ ಎರಡು ಎಕ್ಸಾಮ್ ಫೇಲ್ ಆದವು, ಆ ಟೈಮ್ನಲ್ಲಿ ಆಗಲಿಲ್ಲ. CRPF water carrier, CRPF water carrier ಇದು ಕೂಡ ಟ್ರೈ ಮಾಡಿದೆ ನಾನು. ಇದರಲ್ಲಿ ಏನಾಗಿತ್ತು, ಫಿಸಿಕಲ್ ಇತ್ತು. ಫಿಸಿಕಲ್ ಆಗುತ್ತೆ, ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸ್ಟಾರ್ಟ್ ಆಯ್ತು. ಫಿಸಿಕಲ್ ಮುಗಿದ ಕೂಡಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್. ಇದು ನಾನು ತಿಳ್ಕೊಂಡೆ ವಾಟರ್ ಕ್ಯಾರಿಯರ್ ಇದೆ, ಏನು ಮುಂದೆ ಪ್ರಮೋಷನ್ ಆಗುತ್ತೋ ಇಲ್ಲೋ ಅಂತ ಹೇಳ್ಕೇಸಿಂದ ವಿಚಾರ ಮಾಡ್ಕೇಸಿಂದ ರನ್ನಿಂಗ್ ಪಾಸ್ ಆದರೂ ಕೂಡ ಇದನ್ನು ಬಿಟ್ಟು ಬಂದುಬಿಟ್ಟಿದೆ ನಾನು ವಾಪಸ್. ಅಂದರೆ ಡಾಕ್ಯುಮೆಂಟ್ಸ್ ಅವ್ರು ಕೊಡಲಿಲ್ಲ ನಾನು, ಯಾಕಂದರೆ ಇದು ಬೇಡ, ನಾ GD ಹೋಗ್ಬೇಕು ಅನ್ನೋ ಆಸೆ ಇತ್ತಲ್ಲ, ಹಿಂಗಾಗಿ ಬಿಟ್ಟು ಬಂದುಬಿಟ್ಟೆ ಇದು. ನೆಕ್ಸ್ಟ್ ಮತ್ತು CRPF ಕೂಡ ಟ್ರೈ ಮಾಡಿದ್ದೀನಿ, CRPF constable GD. ಇದು 2010ರಲ್ಲಿ ಟ್ರೈ ಮಾಡಿದ್ದೀನಿ. ಆ ಟೈಮಲ್ಲಿ ಫಸ್ಟ್ 5 ಕಿಲೋಮೀಟರ್ 24 ನಿಮಿಷನಾಗ ರನ್ನಿಂಗ್ ಮಾಡ್ಬೇಕಾಗಿತ್ತು ಆ ಟೈಮ್ನಾಗ. ಫಸ್ಟ್ ಟೈಮ್ ಗುರ್ತಾ ಇದ್ದಿದ್ದಿಲ್ಲ, ರನ್ನಿಂಗ್ ಪ್ರಾಕ್ಟೀಸ್ ಮಾಡಿದ್ದಿಲ್ಲ, ಸೀದಾ ರನ್ನಿಂಗ್ ಓಡಾಕ್ ಬಿಟ್ರು, ರನ್ನಿಂಗ್ ಬಿಟ್ರಲ್ಲ, ರನ್ನಿಂಗ್ ಬಿಡ ಅಂತಲೇ ಬಾಬಾ 5 ಕಿಲೋಮೀಟರ್ ಐತೆ ಅಂತಕೊಂಡು ಮೊದಲೇ ಹೆದ್ರಿ ಬಿಟ್ಟಿದ್ವಿ ನಾವು. ಇನ್ನು ಅದು ಮುಂದೆ ಸಕ್ಸಸ್ ಆಗೋದು ಒಂದು ಗ್ಯಾರಂಟಿ ನಾವು ಇತ್ತಲ್ಲ. 1 ಕಿಲೋಮೀಟರ್ ತನಕ ಓಡಿದ್ದೀವಿ, ರಗಡ ಆತ ಬಿಟ್ಬಿಟ್ಟೆ ಇದು. ಇದು ಕೂಡ ಆಗಲಿಲ್ಲ ಅವಾಗ. ಕಾನ್ಸ್ಟೇಬಲ್ GD ಮೈಸೂರಲ್ಲಿ ಇತ್ತು ಅವಾಗ ಬರ್ತಿ 2010ರಾಗ. ಅದೇ ನೆಕ್ಸ್ಟ್ SSB, ಇದು 2010ರಾಗ. ಇದು ಕೂಡ ಟ್ರೈ ಮಾಡಿದೆ, ರನ್ನಿಂಗ್ ಎಲ್ಲ ಪಾಸ್ ಆತಿದ್ದು. ಯಾಕಂದರೆ ಇದು ಫೇಲ್ ಆಗಿದ್ದೊಂದು ಅರಿವು ಇತ್ತಲ್ಲ ಮೊದಲು, ಫೇಲ್ ಆಗ್ಯದಪ್ಪ ನಾನು ಶಿಸ್ತು ಪ್ರಾಕ್ಟೀಸ್ ಮಾಡ್ಕೇಸಿಂದ 2010ರಾಗ ಇದು SSB ಬಂದಿತ್ತು, ಅಪ್ಲಿಕೇಶನ್ ಹಾಕಿದ್ದು. ಇದು ಕೂಡ ಅಡ್ಮಿಟ್ ಕಾರ್ಡ್ ಬಂದಿತ್ತು, ರನ್ನಿಂಗ್ ಪಾಸ್ ಆತು. ರನ್ನಿಂಗ್ ಪಾಸ್ ಆದ ಕೂಡಲೇ 19 ನಿಮಿಷನ್ಯಾಗ ರನ್ನಿಂಗ್ ಕವರ್ ಮಾಡಿದೆ. ಯಾಕಂದ್ರೆ ಇದು ಸಿಟ್ಟು ಇತ್ತಲ್ರಿ ಮೊದಲು, ಪ್ರಾಕ್ಟೀಸ್ ಮಾಡ್ಕೇಸಿಂದ 19 ನಿಮಿಷನ್ಯಾಗ ಹೋಗ್ಬೇಕು ಅನ್ನೋದು ಒಂದು ಛಲ ಇರ್ತದೆ ಮನುಷ್ಯಾಗ ಯಾರಿಗಾದ್ರು. ಅಪ್ಲಿಕೇಶನ್ ಹಾಕಿದ್ರೆ ಬಿಡಬಾರ್ದು ಅನ್ನೋದು. 19 ನಿಮಿಷನಾಗ ಕವರ್ ಮಾಡಿದೆ ಅದು 5 ಕಿಲೋಮೀಟ್ರ್. ಮತ್ತು ಆಮೇಲೆ ಚೆಸ್ಟ್ ತೊಗೊಂಡ್ರಲ್ಲ ಇದ್ರೊಳಗೆ, ಚೆಸ್ಟ್ ಕೂಡ ತೊಗೊಂಡ್ರೆ ಚೆಸ್ಟ್ನ ಫೇಲ್ ಮಾಡಿದ್ರು ಅದ್ರೊಳಗೆ, ಚೆಸ್ಟ್ನ ಫೇಲ್ ಮಾಡಿದ್ರು, ಇದು ಹೋಯ್ತು ಅವಾಗ. BSF CTGD constable GD, BSF ಕೂಡ 3 ಅಪ್ಲಿಕೇಶನ್ ಹಾಕಿದ್ದೆ ಅವಾಗ. 3 ಅಪ್ಲಿಕೇಶನ್ನು ಹಾಕಿದಾಗ ಅಡ್ಮಿಟ್ ಕಾರ್ಡ್, 3 ಅಡ್ಮಿಟ್ ಕಾರ್ಡ್ ಬಂದಿದ್ದು ಆ ಟೈಮ್ನಾಗ. 3 ಅಡ್ಮಿಟ್ ಕಾರ್ಡ್ ಬಂದಿದ್ದು. 3 ಅಡ್ಮಿಟ್ ಕಾರ್ಡ್ ಬಂದಾಗ ಮೂರಕ್ಕೂ ರನ್ನಿಂಗ್ ಪಾಸ್, 3 ರನ್ನಿಂಗ್ ಪಾಸ್ ಆಗೋದು, 3 ಚೆಸ್ಟ್ ಫೇಲ್ ಆಗ್ಯಾವ ನಾನು. ಅಂದ್ರೆ ಒಂದೇ ವಾರದಲ್ಲಿ ಫಿಸಿಕಲ್ ಇದ್ದು, ಒಂದೇ ವಾರದ, ಒಂದು ದಿವಸ ಬಿಟ್ಟು ಒಂದು ದಿವಸ ಇದ್ದು, ಒಂದೇ ವಾರದಾಗಿದ್ದು ಫಿಸಿಕಲ್.
ಚೆಸ್ಟ್ ಫೇಲ್. ಇನ್ನು ಏನಾರು ಮಾಡ್ಬೇಕಪ್ಪ ಚೆಸ್ಟಿಗಾಗಿ ವಿಚಾರ ಮಾಡ್ಕೇಶನ್ ನಾ ಏನು ಮಾಡಿದೆ, ಆ ಟೈಮ್ನಲ್ಲಿ ಏನಾಯ್ತು, ಅಪ್ಲಿಕೇಶನ್ ಒಂದು 14 ಅಪ್ಲಿಕೇಶನ್ ಹಾಕಿದ್ದೆ ನಾನು. 14 ಅಪ್ಲಿಕೇಶನ್ ಯಾರೂ ಹಾಕಿರಕ್ಕಿಲ್ಲ, 14 ಅಪ್ಲಿಕೇಶನ್ ಯಾರು ಸುಳ್ಳು ಅನಿಸ್ತಿರ್ಬೋದು ನಿಮ್ಗೆ. ಅವಾಗ ಏನೈತಿ, ಆಸಾಮ್ ರೈಫಲ್ 2, ITBP 3, CRPF 3, ಈ ಥರ ಅಪ್ಲಿಕೇಶನ್ ಏನು ಮಾಡಿದೆ, BSF, SSB ಈ ಥರ ಅಪ್ಲಿಕೇಶನ್ ಇಷ್ಟೆಲ್ಲ ಹಾಕಿ 14 ಅಪ್ಲಿಕೇಶನ್ ಹಾಕಿದೆ ಅವಾಗ. ಫಸ್ಟ್ SSC GD 2011ರ batch, first batch. ಅವಾಗ ಏನಿತ್ತು, ಆಸಾಮ್ ರೈಫಲ್ ಬೇರೆ ಕರೆದಿದ್ದ, ITBP ಬೇರೆ ಕರೆದಿದ್ದ, CRPF, SSB, CISF ಇವೆಲ್ಲ ಏನಿದ್ದಲ್ಲ ಇವನ್ ಬೇರೆ ಕರೆದಿದ್ದ, ನಾಲ್ಕು, ಇವ್ ನಾಲ್ಕು ಬೇರೆ ಕರೆದಿದ್ದ. CRPF, ITB, ಇವು CRPF, SSB, BSF, CISF ಇವೇನು ನಾಲ್ಕು ಇದ್ದವಲ್ಲ ಇವನ್ ಬೇರೆ ಕರೆದಿದ್ದ. ಆಸಾಮ್ ರೈಫಲ್ ಒಂದು, ITBP ಒಂದು, ಇವನ್ ಬೇರೆ ಕರೆದಿದ್ದ. ಇಷ್ಟು ತಿಳ್ಕೊಂಡು ಕೇಸಿಂದ ಅಪ್ಲಿಕೇಶನ್ ಏನು ಮಾಡಿದೆ, 14 ಅಪ್ಲಿಕೇಶನ್ ಹಾಕಿದ್ದೆ. ಆಸಾಮ್ ರೈಫಲ್ 2, ITBP 3, ಈ ಥರ ಇವಕ್ಕೇನು ಎರಡೆರಡು ಇವೇನು ಒಂದೊಂದು ಅದಾವಲ್ಲ ಇವು ಒಂದೊಂದಕ್ಕೆ ಎರಡೆರಡು ಎರಡೆರಡು ಮೂರು ಮೂರು ಹಿಂಗೆ ಹಾಕೊಂಡು ಕೇಸಿಂದ 14 ಅಪ್ಲಿಕೇಶನ್ ಹಾಕಿದ್ದೆ ಎಲ್ಲ ಕೂಡಿ 2011ರಾಗ. ಹೋಗಬೇಕು ಅನ್ನೋದೊಂದು ತಲೆ ಇತ್ತು, ಚೆಸ್ಟ್ನ ಫೇಲ್ ಆಗಿತ್ತು, ಮತ್ತು ಏನು ಮಾಡಬೇಕಪ್ಪ ಏನಂತಾನ. ಫಸ್ಟಿಗೆ ಏನಾಯ್ತು, ಆಸಾಮ್ ರೈಫಲ್ ಫಿಸಿಕಲ್ ಬಂತು, ಅಡ್ಮಿಟ್ ಕಾರ್ಡ್. ಫಿಸಿಕಲ್ ಹೋದ್ನಿ, ಏನಾಗುತ್ತೋ ಏನಿಲ್ಲಪ್ಪ, ಇಷ್ಟು ದಿವಸ ಅವ್ರು ಬರೀ ಚೆಸ್ಟ್ನಾಗ ಫೇಲ್ ಆಗೋತ ಬಂದಿನಿ,
ಈ ಕ್ಯಾಮ್ರಾ ನೋಡಿ.
ಚೆಸ್ಟ್ನಾಗ ಫೇಲ್ ಆಗೋತ ಬಂದಿನಿ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಒಟ್ಟ ತಿಳಿಲಿಲ್ಲ. ಫಸ್ಟಿಗೆ ಹೋಗೋದ ಫಿಸಿಕಲ್ ಹೋಗಂತಲೇ ರನ್ನಿಂಗ್ ಅಂಗ್ರು ಈಜಿ ಅನ್ಸ್ಬಿಟ್ಟಿತ್ತು. ರನ್ನಿಂಗ್ ಅಂಗ್ರು ಏನು 5 ಕಿಲೋಮೀಟ್ರ್ ಅನ್ನತ್ಲೆ 19-15 ನಿಮಿಷನಾಗ ಓಡ್ತಿದ್ವಿ. ಅದು ರನ್ನಿಂಗ್ ಪಾಸ್ ಆತು, ರನ್ನಿಂಗ್ ಪಾಸ್ ಆಯ್ತು, ಚೆಸ್ಟ್ ಪಾಸ್ ಆತು, ಚೆಸ್ಟ್ ಪಾಸ್ ಆತು, ಚೆಸ್ಟ್ ಪಾಸ್ ಆಗಂತಲೇ ಭಾಳ ಖುಷಿ ಆಗ್ಬಿಟ್ಟು ನಾನು. ಓ ಇಷ್ಟೆಲ್ಲ ಇದರಲ್ಲೆಲ್ಲ ಫೇಲ್ ಆಕೋತ ಬಂದಿನಿ, ಇಲ್ಲಿ ಬಂದು ಪಾಸ್ ಆದ್ನಲ್ಲ ನಾನು, ಅದೊಂದು ಖುಷಿ ಆಯ್ತು. ಫಿಸಿಕಲ್ ಪಾಸ್ ಆಯ್ತು. ಫಿಸಿಕಲ್ ಪಾಸ್ ಆಗಂತ ನೆಕ್ಸ್ಟ್ ITBP ಬಂತು. ನೆಕ್ಸ್ಟ್ ITBP ಕೂಡ ಅದನ್ನು ಫಿಸಿಕಲ್ ಹೋದ್ ನಾನು ಮದುರೈ ತಮಿಳ್ನಾಡು, ಅಲ್ಲಿ ಹೋದ್ನಿ. ITBP ಹೋಗಂತಲೇ ಅದು ಕೂಡ ಫಿಸಿಕಲ್ ಪಾಸ್ ಆಯ್ತು. ಅದು ಫಿಸಿಕಲ್ ಪಾಸ್ ಆಗಂತಲೇ ಏನು ಎರಡು ಪಾಸ್ ಆದು ಚಲೋ ಆಯ್ತು ಬಿಡಪ್ಪ ಅಂತಂದೆ. ಮತ್ತು CRPF ಬಂತು ಫಿಸಿಕಲ್. CRPF ಬರಂತಲೇ ಇದನ್ನು ಟ್ರೈ ಮಾಡಿದ್ರೆ ಆತಪ್ಪ, ಇದನ್ನು ಹೋಗೇ ಬಿಡೋಣ, ಯಾಕಂದ್ರೆ ನೌಕರಿ ಸಿಗೋದು ದೊಡ್ಡದೈತಿ, ಇಷ್ಟೆಲ್ಲ ಕಷ್ಟಪಟ್ಟಿನಿ, ಏಜ್ ಮುಗಿಯಾಕೆ ಮಾತು ನಂದೆ 23 ಏಜ್ ಇದ್ದು ನೋಡಿ ಲಾಸ್ಟ್ 23 ಜನ್ರಲ್ಲಿಗೆ 23 ಏಜ್ ಲಾಸ್ಟ್ ಏಜ್ ಇತ್ತು, ಇನ್ನು ಟ್ರೈ ಮಾಡಬೇಕು ಹೆಂಗಾರು ಮಾಡಿ ಅಂತೇಳಿ ಅದನ್ನು ಬಿಡಲಿಲ್ಲ. ಅದನ್ನು ಫಿಸಿಕಲ್ಗೆ ಹೋದ್ನಿ, ಅದು ಫಿಸಿಕಲ್ ಆಯಿತು. ರಿಟರ್ನ್ ಎಕ್ಸಾಮ್ ಬಂದ್ವು. ಇನ್ನು ಆಸಾಮ್ ರೈಫಲ್, ITBP ಇವೆರಡು ಒಂದೇ ಕಾಲೇಜ್ನಾಗಿದ್ದು, ಒಂದೇ ಕಾಲೇಜ್ನಾಗ ಎಕ್ಸಾಮ್. ಆಸಾಮ್ ರೈಫಲ್ ಮುಂಜಾನೆ ಇತ್ತು, ITBP ಮಧ್ಯಾಹ್ನ ಇತ್ತು ಎಕ್ಸಾಮ್. ಮಧ್ಯಾಹ್ನ ಇರಂತಲೇ ಅದೊಂದು ದೊಡ್ಡ ಖುಷಿ, ಒಂದೇ ಕಾಲೇಜ್ನಾಗ ಎಕ್ಸಾಮ್ ಅದಾವಲ್ಲ ನಾನು, ಅದೊಂದು ದೊಡ್ಡ ಖುಷಿ ರೀ ಅಪ್ಪ. ಅಲ್ಲ ಅದು ಚಲೋಣ ಅಂತಂದ ಒಂದೇ ಕಾಲೇಜ್ನಾಗ ಹೋಗಿ ಕೇಶನ್ ಮುಂಜಾನೆ ಆಸಾಮ್ ರೈಫಲ್ ಬರೆದೆ ಎಕ್ಸಾಮು.
ಅವಾಗ ಅನಿಸ್ತು ಸ್ವಲ್ಪ ಚಲೋ ಆಗೈತೆ, ಅಷ್ಟೇನು ಭಾಳ ಚಲೋ ಆಗಿಲ್ಲ ಅಂತ ತಿಳ್ಕೊಂಡು ನಾನು ಬಂದಿದ್ದೆ. ಮತ್ತು ITBP ಮಧ್ಯಾಹ್ನ ಅಲ್ಲೇ ನಾಷ್ಟ ಮಾಡಿ ಕೇಶಿಂದ ಮಧ್ಯಾಹ್ನ ಅಲ್ಲೇ ಅದನ್ನು ಎಕ್ಸಾಮ್ ಕೊಟ್ಟೆ ಅಲ್ಲೇ ಒಂದೇ ಕಾಲೇಜ್ನಾಗ.
ವಿಡಿಯೋ.
ಅದು ಚಲೋ ಆಯ್ತು. ಅದು ಚಲೋ ಆಗತ್ಲೆ ಇವು ಎರಡು ಮುಗಿದು ಮುಗಂತ್ಲೆ CRPF ಒಂದು ಎಕ್ಸಾಮ್ ಇತ್ತಲ್ಲ, ಇವತ್ತರ ರಿಸಲ್ಟ್ ಬಂದು ಕೂಡ್ಲೆ CRPF exam ಇತ್ತಲ್ಲ, ಇದನ್ನು ಎಕ್ಸಾಮ್ ಬರೆದೆ. ಎಕ್ಸಾಮ್ ಬರಂತಲೇ ಇದನ್ನು ಇವತ್ತು ರಿಸಲ್ಟ್ ಬಂದಿತ್ತಲ್ಲ, ಮತ್ತು ಏನು ಮೆರಿಟ್ ಕುಂದಿರ್ತತನೋ ಇಲ್ಲ ಅಂತೇಳಿ ಕೇಸಿ ಇದನ್ನು ಎಕ್ಸಾಮ್ ಬರೆದೆ ನಾನು CRPFನು. ಇದು ಫಿಸಿಕಲ್ ಆಗೈತೆ ಅಂತೇಳಿ. ಇವೆರಡು ಮತ್ತೆ ಮೆಡಿಕಲ್ ಬಂದು, ಮೆಡಿಕಲ್ ಬಂತ ಇದು ರಿಸಲ್ಟ್ ಬಂತು ಮತ್ತು CRPF, ಇದು ಖುಷಿ ಆಯ್ತು ನಾನು. ಮತ್ತು ಅಸ್ಸಾಂ ರೈಫಲ್ ITBP ಎರಡು ಮೆಡಿಕಲ್ ಹೋದ್ನಿ. ಫಸ್ಟ್ ITBP ಹೋದೆ ಮೆಡಿಕಲ್ ಮದುರೈ, ಅದು ITBP medical pass ಆಯ್ತು. ಅಸ್ಸಾಂ ರೈಫಲ್ ನಾಗಾಲ್ಯಾಂಡ್ ಮೆಡಿಕಲ್ ಹೋದೆ, ಅದನ್ನು ಅದು ಕೂಡ ಮೆಡಿಕಲ್ ಪಾಸ್ ಆಯ್ತು. ದೊಡ್ಡ ಖುಷಿ ರೀ ಇವೆರಡು ಬಾದು ಕೂಡಲೇ ಇನ್ನು ನೌಕರಿ ಆಗತ್ತ ಅನ್ನೋದು ಗ್ಯಾರಂಟಿನ ಉಳಿದು ಬಿಡ್ತು, ಎರಡರೊಳಗೆ ಒಂದಾರು ಬರತ್ತಲ್ಲ ಅಂತೇಳಿ. ಮತ್ತು CRPF medical ಇತ್ತು ಬೆಂಗಳೂರಿಗೆ, ಇದನ್ನು ಮೆಡಿಕಲ್ ಹೋದೆ. ಇದು CRPF medical ಹೋದೆ, ಇದು ಮೆಡಿಕಲ್ ಪಾಸ್ ಆಯ್ತು. ಮೆಡಿಕಲ್ ಪಾಸ್ ಆಯ್ತು, ಇನ್ನು ಲಾಸ್ಟ್ ಮೆರಿಟ್ ಉಳಿತ್ಲ, ಇನ್ನು ಮೆರಿಟ್ ಇನ್ನು ಜಾಯಿನಿಂಗ್ ಲೆಟರ್ ಫಸ್ಟ್ ಬಂದಿದ್ದು ಯಾವುದು? ಅಸ್ಸಾಂ ರೈಫಲ್. ಅಸ್ಸಾಂ ರೈಫಲ್ ಬಂತು ನೋಡ್ರಿ ಫಸ್ಟ್. ಫಸ್ಟ್ ಬಂದು 2-3 ದಿವ್ಸಕ್ಕೆ ITBP joining letter ಬಂತು. ಇದು ನವಂಬರ್ 2011ರಾಗ ನವಂಬರ್ 15ಕ್ಕೆ ಆಸಾಮ್ ರೈಫಲ್ ಬಂತು, ಜಾಯ್ನಿಂಗ್ ಇತ್ತು. ಇದು ITBP ಇತ್ತು ಡಿಸೆಂಬರ್ 5ನೇ ತಾರೀಕು ಜಾಯ್ನಿಂಗ್. ನಾ ಏನು ಮಾಡಿದೆ, ಫಸ್ಟ್ ಯಾವ್ದಾದ್ರು ಅದನ್ನ ಹೋಗ್ಬೇಕು, ಆಸಾಮ್ ರೈಫಲ್ ಹೋಗ್ಬೇಕು ಅಂತ ಹೇಳಿ ಆಸಾಮ್ ರೈಫಲ್ ಜಾಯ್ನಿಂಗ್ ಆದೆ ನಾನು. ITBP ಅಂದ್ರು ಇಲ್ಲೇ ಮನ್ಯಾಗ ಇಟ್ಟು ಯಾವ್ದು ಹೋಗ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಅವತ್ತಿನಾಗ ಆಸಾಮ್ ರೈಫಲ್ ನನಗೆ ಚಲೋ ಅನಿಸ್ತು, ಆಸಾಮ್ ರೈಫಲ್ ಜಾಯ್ನಿಂಗ್ ಮಾಡಿದೆ. ಅದೇ ITBP ಏನಾಯ್ತು, ಇಲ್ಲೇ ಮನ್ಯಾಗ ಇಟ್ಟೆ ಅದು ಜಾಯ್ನಿಂಗ್ ಲೆಟ್ರ್. ಜಾಯ್ನಿಂಗ್ ಲೆಟ್ರ್ ಇಟ್ನಿ. ಆಸಾಮ್ ರೈಫಲ್ ಹೋಗಿ ಒಂದು 1.5 ತಿಂಗಳಾಗಿತ್ತು ಜಾಯ್ನಿಂಗ್, ಟ್ರೈನಿಂಗ್ ಸ್ಟಾರ್ಟ್ ಆಗಿತ್ತು. CRPF ಕೂಡ ಅದು ಜಾಯ್ನಿಂಗ್ ಬಂತು. ಅಂದ್ರೆ 3 ಜಾಯ್ನಿಂಗ್ ಬಂದಿದ್ದಾವೆ. ಎಷ್ಟು ನೋಡ್ರಿ, ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಲಾಸ್ಟಿಗೆ ಏನೈತೆ, ಇದು 3 ಏನದಾವಲ್ಲ SSC ಇದು ಸಕ್ಸಸ್ ಮಾಡಿದೆ ನನಗೆ. ಇದೇ ರೀತಿ ಯಾವುದೇ ಅಪ್ಲಿಕೇಶನ್ ಹಾಕಿದ್ರು ಮುಂಚಿತವಾಗಿ ನೀವು ಟ್ರೈ ಮಾಡ್ತಾ ಇರ್ರಿ. ಮುಂಚಿತವಾಗಿ ಓದೋದು ಫಿಸಿಕಲ್ ಈಗ ಯಾವ ಥರ ಅಂದ್ರೆ ಓದ್ಬೇಕಂದ್ರೆ ಮೊದಲಿಗೆ ಏನೈತೆ, ಅಪ್ಲಿಕೇಶನ್ ಹಾಕಿದ ಕೂಡಲೇ ಮುಂಚಿತವಾಗಿ ಓದಕ್ಕೆ ಶುರು ಮಾಡಿರಿ.
ಈಗ ಎದುರಾಗುತ್ತೆ.
ಅಪ್ಲಿಕೇಶನ್ ಹಾಕಿದ ಮೇಲೆ ಓದಕ್ಕೆ ಹೋಗ್ಬೇಡ್ರಿ. ಫಿಸಿಕಲ್ ಏನೈತಿ, ಫಿಸಿಕಲ್ ಈಗಂಬ್ರು ಎಲ್ಲರೂ ಪಾಸ್ ಆಗ್ತಾರೆ. ಫಿಸಿಕಲ್ ಎಕ್ಸಾಮ ಟಫ್ ಇರೋದು ಎಲ್ಲರಿಗೆ, ಎಕ್ಸಾಮ್ ಪಾಸ್ ಮಾಡ್ಕೊಳ್ರಿ ಚಲೋ ಅಂತಾಗೆ. ಫಿಸಿಕಲ್ ಒಂದು ತಿಂಗಳು ಇರಂಗಿಲ್ಲ ಮುಂಚಿತ ಪ್ರಾಕ್ಟೀಸ್ ಮಾಡಿರಿ ಫಿಸಿಕಲ್. ಮತ್ತು ಇದ್ರ ಬಗ್ಗೆ ಏನಾರು ಅಸ್ಸಾಂ ರೈಫಲ್ ಅಥವಾ ITBP BSF ಇದ್ರ ಬಗ್ಗೆ ಏನಾರು SSC ಬಗ್ಗೆ ನೀವು ಏನಾರು ಮಾಹಿತಿ ಕೇಳ್ಬೇಕು ಅನ್ನೋದಿತ್ತಂದರೆ ಕಮೆಂಟ್ ಮಾಡಿರಿ. ಅದೇ ನಾನು ನೋಡ್ತಾ ಇರ್ತೀನಿ ಇವ್ರ ವಿಡಿಯೋಗಳನ್ನು, ಇವ್ರ ಯೂಟ್ಯೂಬ್ ಚಾನಲ್ನ ನಾನು ನೋಡ್ತಾ ಇರ್ತೀನಿ. ಅವಾಗ ಕಮೆಂಟ್ ಮಾಡ್ತೀನಿ. ಕಮೆಂಟ್ ಮಾಡಿದಾಗ ನಾನು ನಿಮ್ಗೆ ರಿಪ್ಲೈ ಕೂಡ ಮಾಡ್ತಾ ಇರ್ತೀನಿ.
ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನೋಡ್ಕೊಳ್ಳಿ.
ಜೈ ಹಿಂದ್.
ಇವರು ಸರ್, ಈಗ ನೀವು ಯಾವ ಹುದ್ದೆಯಲ್ಲಿ ಇದ್ದೀರಿ ಅಂತ ಅದನ್ನು ಕೂಡ ಹೇಳಿಲ್ಲ. ಈಗ ಯಾವ ಹುದ್ದೆಯಲ್ಲಿ ಇದ್ದೀರಿ ನೀವು? ಮೂರಲ್ಲಿ ಸೆಲೆಕ್ಟ್ ಆಗಿದ್ದೀರಿ. ಮೂರಲ್ಲಿ ಸೆಲೆಕ್ಟ್ ಆಗಿ ನಾವು ಒಂದು ಕಮೆಂಟ್ ಹಾಕಿದ್ರು ಹುಡುಗರು ITBP CRPF ಅಂತ ಹೇಳಿ. ಈಗ ನೀವು ಎದರಲ್ಲಿ ಇದ್ದೀರಾ ಪ್ರೆಸೆಂಟ್ ಆಗಿ?
ಹೇಳಿದ್ನಲ್ರಿ, ಇದು ಜಾಯ್ನಿಂಗ್ ನವೆಂಬರ್ 15 ಜಾಯ್ನಿಂಗ್ ಇತ್ತು, ಅಸ್ಸಾಂ ರೈಫಲ್ ಅಂತ ಹೇಳಿದೆ.
ಓಕೆ ಓಕೆ, ಅಸ್ಸಾಂ ರೈಫಲ್ ಅಲ್ಲಿ ಜಾಯ್ನಿಂಗ್ ಇದಾರೆ.
ಅಸ್ಸಾಂ ರೈಫಲ್ಸ್.
ನೋಡ್ಕೊಂಡ್ರ ಎಲ್ಲರೂ ಕಮೆಂಟ್ ಅನ್ನ CRPF ITBP almost all ಬಹಳ CRPF ITBP ಹಾಕಿದ್ರಿ. ಅಸ್ಸಾಂ ರೈಫಲ್ ಯಾಕೆ ಹಾಕಿರಲಿಲ್ಲಪ್ಪ ಅಂತಂದ್ರೆ ಅಸ್ಸಾಂ ರೈಫಲ್ ಅಲ್ಲಿ ನಮ್ಮ ಕರ್ನಾಟಕದವರು ಹೋಗೋದು ಬಹಳ ಕಡಿಮೆ. ಯಾಕಂದ್ರೆ ಪೋಸ್ಟ್ ಕಡಿಮೆ ಇರ್ತಾವ. ಆಲ್ ಓವರ್ ಇಂಡಿಯಾದಾಗ SSC GD ಒಳಗ 50,000 ಕರೆದ್ರ ಪುರುಷರಿಗೆ 5 ಅಥವಾ 10 ಸೀಟ್ ಮಾತ್ರ ಅಸ್ಸಾಂ ರೈಫಲ್ ಇರ್ತಾವ. ಅಂಥದ್ರೊಳಗ ಇವರು ಆ ಟೈಮ್ನಾಗ ಪಾಸ್ ಆಗಿ ಟೋಟಲ್ ಆಗಿ ಕರ್ನಾಟಕದಲ್ಲಿ ಏನೋ 3 ಸೀಟನ್ನ ಅಷ್ಟೇ ಇದ್ದು, ಅದ್ರೊಳಗೆ ಇವರು ಒಬ್ರು. ಎಸ್, ಅಸ್ಸಾಂ ರೈಫಲ್ ಅಲ್ಲಿ ಯಾರಾದ್ರೂ ನೀವು ಟ್ರೈ ಮಾಡ್ತಂದ್ರೆ ಹೈ ಕಟಪ್ ಕೂಡ ಬೇಕಾಗತ್ತೆ. ನೋಡ್ಕೋಬಹುದು, ಎಷ್ಟು CISF ಏನಂತೀವಲ್ಲ ಅದೇ ತರ ಅಸ್ಸಾಂ ರೈಫಲ್ ಅಲ್ಲಿ ಕೂಡ ಕಟಪ್ ನಿಂದಿರ್ತೈತಿ. ಮತ್ತು ಟ್ರೇಡ್ಸ್ಮನ್ ಹುದ್ದೆಗಳನ್ನ ಇವ್ರ ಸೆಂಟರ್ದಲ್ಲಿ ಇವರು ಅಸ್ಸಾಂ ರೈಫಲ್ ಅಂತ ಹೇಳ್ಕೇಸಿಂದ ಕರಿತಾ ಇರ್ತಾರ ಸಾಕಷ್ಟು ಟ್ರೇಡ್ಗಳು ಮತ್ತು ಟೆಕ್ನಿಕಲ್ಗಳನ್ನ. ಈಗ ನಿಮ್ಗೆ ಅವ್ರ ಸಕ್ಸಸ್ ಸ್ಟೋರಿಯನ್ನ ಹೇಳಿದ್ರು. ಇದೇ ತರನಾಗಿ ಇನ್ನೂ ನಿಮ್ಗೆ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ರೆ, ಇನ್ನೂ ಅವರಲ್ಲಿ ಏನಾದರೂ ನೀವು ಪಡ್ಕೊಳ್ಬೇಕು ಅನ್ಕೊಂಡಿದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಹಾಕ್ರಿ ಅಂತ ಕೇಸಿಂದ ಯಾರು ಹೇಳಲ್ಲ. ಅವರು ಕೂಡ ಹೇಳಿದಾರೆ ನಿಮ್ಗೆ ರಿಪ್ಲೈನ ಕೊಡ್ತಿದ್ದೀನಿ ಅಂತ ಹೇಳ್ಕೇಸಿಂದ. ಅವ್ರು ನಿಮ್ದು ಯೂಟ್ಯೂಬ್ ಚಾನಲ್ ಅದು ಏನು ನಿಮ್ಗೆ ಇರುತ್ತೆ ಗೊತ್ತಿಲ್ಲ ಅವ್ರ ID, but ನಿಮ್ಗೆ ರಿಪ್ಲೈ ಹಾಕಿ ಕೊಡ್ತಾನೆ ಇರ್ತಾರೆ ಅವರು. ನೋಡ್ಕೊಡ್ರಿ, ಈ ಥರ ನಿಮ್ಗೆ ಡೀಟೇಲ್ ಆಗಿ ಅವ್ರು ನಿಮ್ಗೆ ಲೈಫ್ ಸ್ಟೋರಿಯನ್ನು ಹೇಳಿದ್ರೆ ಫೇಲ್ಯೂರ್ ಆಗಿ ಸಕ್ಸಸ್ ಆಗಿದ್ದ ಸ್ಟೋರಿನ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ. So thank you so much sir. ಇದೇ ಥರ ನಮ್ಗೆ ಇದೇ ಇನ್ನೊಮ್ಮೆ ಕರೆದಾಗಾದ್ರೂ ನಮ್ಮ ಹುಡುಗರಿಗೆ ಬಂದು ನೀವು ಫಿಸಿಕಲ್ ಬಗ್ಗೆ ಇಂಥವೆಲ್ಲ ವಿಡಿಯೋನ ಮಾಡುವಾಗ ನೀವು ಬಂದು ಒಂದು ಸ್ವಲ್ಪ ಅವ್ರಿಗೆ ಕೂಡ ತಿಳಿಸ್ಕೊಡ್ರಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಓಕೆ ಸ್ನೇಹಿತರೆ, ಎಲ್ಲರೂ ಕೂಡ ಜೈ ಹಿಂದ್, ಜೈ ಕರ್ನಾಟಕ.